Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ವಾಸಿಸುತ್ತಿರುವ ರಶೀದ್ ಮುತ್ಯಾ ಅವರನ್ನ ಹಲವು ವರ್ಷಗಳಿಂದ ನಡೆಯುವ ನಡೆಯುವ ದೇವರು ಎಂದು ಕರೆಯಿಸಿಕೊಳ್ಳುತ್ತಿದ್ದರು. ಮಕ್ಕಳಾಗದ ಮಹಿಳೆಯರಿಗೆ ಪ್ರಸಾದ, ನಿಂಬೆಕಾಯಿ ಮತ್ತು ಹೂವಿನ ಮೂಲಕ ಮಕ್ಕಳ ಭಾಗ್ಯ ಕೊಡುತ್ತೇನೆ ಎಂದು ಹೇಳಿ ಕಳುಹಿಸುತ್ತಿದ್ದ ಆರೋಪ ಅವರ ಮೇಲೆ ಕೇಳಿಬಂತೆ. ಈ ಮೂಢನಂಬಿಕೆ ಮತ್ತು ಮೌಢ್ಯ ಪ್ರಚಾರದ ವಿರುದ್ಧ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೇವರ್ಗಿ ಕ್ಷೇತ್ರದ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಅವರು ನಾರಾಯಣಪುರ ಗ್ರಾಮಕ್ಕೆ ತೆರಳಿ ಭೇಟಿ ನೀಡಿದಾಗ ಗ್ರಾಮಸ್ಥರು ರಶೀದ್ ಮುತ್ಯಾ ಅವರ ಕುರಿತಾಗಿ ದೂರು ನೀಡುವಂತೆ ಒತ್ತಾಯಿಸಿದರು. ಮಣಿಕಂಠ ರಾಠೋಡ್ ಅವರು ಮೊದಲು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನೆಲೋಗಿ ಪೊಲೀಸ್ ಠಾಣೆಯಲ್ಲಿ ರಶೀದ್ ಮುತ್ಯಾ ಅವರ ವಿರುದ್ಧ ದೂರು ನೀಡಿದ್ದರು. ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾರಾಯಣಪುರ ಗ್ರಾಮಕ್ಕೆ ಬಂದಿದ್ದ ಜೇವರ್ಗಿ ತಹಶೀಲ್ದಾರ್ ಮಲ್ಲಪ್ಪ ಯಲಗೋಡ್ ಹಾಗೂ ನೆಲೋಗಿ ಪಿಎಸ್ಐ ಚಿದಾನಂದ ಸೌದಿ ಅವರು ಮಣಿಕಂಠ ರಾಠೋಡ್ ಮತ್ತು ಗ್ರಾಮಸ್ಥರೊಂದಿಗೆ ಮಾತುಕತೆ ನಡೆಸಿದರು. ಯಾರೇ ಗ್ರಾಮಸ್ಥರು ಅಧಿಕೃತವಾಗಿ ದೂರು ನೀಡಿದರೂ ತಕ್ಷಣವೇ ರಶೀದ್ ಮುತ್ಯಾ ಅವರನ್ನು ಬಂಧಿಸುವುದಾಗಿ ತಹಶೀಲ್ದಾರ್ ಮಲ್ಲಣ್ಣ ಯಲಗೋಡ್ ಅವರು ಭರವಸೆಯನ್ನು ನೀಡಿದರು. ಇನ್ನು ನಂತರ ಮಣಿಕಂಠ ರಾಠೋಡ್ ಅವರು ನಾರಾಯಣಪುರ ಗ್ರಾಮದ ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಗ್ರಾಮಸ್ಥರೊಂದಿಗೆ ಸೇರಿ ರಶೀದ್ ಮುತ್ಯಾ ಅವರ ವಿರುದ್ಧ ಅಧಿಕೃತ ದೂರು ದಾಖಲಿಸಿದರು. ಇದೇ ವೇಳೆ ರಶೀದ್ ಮುತ್ಯಾ ಅವರ ಗಾಡಿಯ ಡ್ರೈವರ್ ಮೇಲೆ ಕೆಲ ಗ್ರಾಮಸ್ಥರು ಹಲ್ಲೆ ನಡೆಸಿರುವ ಘಟನೆ ಕೂಡ ವರದಿಯಾಗಿದೆ. ವರದಿ ಶ್ರೀಶೈಲ್ ಹೂಗಾರ್, PARVA NEWS, Jewargi.
ಅದನ್ನ ನಾವು ಮಾಡ್ತೀವಿ.
ಅಣ್ಣ, ಒಂದ್ ಪೇಪರ್ ಕೊಟ್ಬಿಡ್ರಿ.
ಆಯ್ತು ಮೇಡಮ್, ತೋರಿ ಸರ್, ಅಲ್ಲಿ ಕುಂದ್ರ ಬೇಡ್ರಿ. ಅಲ್ಲಿ ಕುಂತು ಬರೀರಿ. ಇಲ್ಲ ಇಲ್ಲ, ಮ್ಯಾಗ ನಡ್ರಿ.
ಇಲ್ಲೇ ಬರ್ರಿ ಮೇಡಮ್, ಬರ್ರಿ ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಸಹಿ ಮಾಡ್ತಾನೆ ಎಲ್ಲರೂ.
ಇವತ್ತು ಏನಿವ ಡೊಂಗಿ ರಶೀದ್ ಮುತ್ಯ ಏನ್ ಮಾಡಾಕತ್ತಾನಪ್ಪ ಅಂತಂದ್ರೆ, ಈ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಅವನ ಬಳಿ ಹೋದಾಗ ಲವ್ ಜಿಹಾದ್ ಮಾಡೋ ಕೆಲಸ ಈ ರಶೀದ್ ಮುತ್ಯ ಮಾಡಾಕತ್ತಾನ. ಇದೇ ಎಂಟು ದಿನದಗಡೆ ಇದೇ ನಮ್ಮ ಮಣಿಕಂಠ ರಾಠೋಡ್ ಅಣ್ಣವರು ನೆಲೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಏನಂತ ಕಂಪ್ಲೇಂಟ್ ಕೊಡ್ತಾರಪ್ಪ ಅಂತಂದ್ರೆ, ಒಂದು ಹೆಣ್ಮಗಳು ಮಣಿಕಂಠನ ಫೋನ್ ಹಚ್ಚಿ, ಅಣ್ಣ ಈ ಈ ಡೊಂಗಿ ರಶೀದ್ ಮುತ್ಯ ಮೇಲೆ ಹೋಗಿದ್ದೆ, ಹೋದಾಗ ಒಂದು ಔಷಧ ಕೊಟ್ಟಿದ್ದ ಹತ್ತು ಮಕ್ಕಳ ಹೊಟ್ಟೆ ಉರುಪಿಡ್ತು, ನನಗೆ ಬಿದ್ದು ಒದ್ದಾಡಂಗೆ ಸಾಯಂಗಾಗಿತ್ತು ಅಣ್ಣ ಅಂತ ಹೇಳ್ತಾನೆ. ಅದು ತಗೊಂಡು ಅಣ್ಣ ಹೋಗಿ ನೆಲೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಇಲ್ಲಿವರೆಗೂ ಕೂಡ ಈ ಡೊಂಗಿ ರಶೀದ್ ಮುತ್ಯನ ಮೇಲೆ ಯಾವುದು ಎಫ್ I R ಆಗಿಲ್ಲ. ಇದು ನಮಗೆ ದುಃಖದ ಸಂಗತಿ. ಯಾಕೆ ಎಫ್ I R ಆಗಿಲ್ಲಪ್ಪ ಅಂತಂದ್ರೆ, ಇಂಥ ಡೊಂಗಿ ರಶೀದ್ ಮುತ್ಯ ಏನ್ ಮಾಡತ್ತಾರಪ್ಪ ಅಂತಂದ್ರೆ, ನಮ್ಮ ಹಿಂದೂಗಳು, ಅಮಾಯಕ ಹಿಂದೂಗಳು ಇವ್ರ ಹತ್ರ ಹೋದಾಗ ಈ ಒಂದು ಔಷಧಕ್ಕೆ ಐದು ಸಾವಿರ ಕೊಡು, ಆರು ಸಾವಿರ ಕೊಡು ಅಂತ ತಗೊಂಡು ಇವ್ರು ಏನ್ ಮಾಡಕತ್ತಾನಪ್ಪ ಅಂದ್ರೆ, ಇಂಥವ್ರಿಗೆ ದುಡ್ಡು ಕೊಡಕತ್ತಾಗ ಮಾತ್ರ ಇಂಥವ್ರು ಅವ್ರ ರಕ್ಷಣೆ ನಿಂದ್ರಲಕತ್ತಾರ ಹೊರತಾಗಿ ನಮ್ಮ ರಕ್ಷಣೆ ನಿಂದ್ರಲಾಗ್ಯಾರ. ಈ ಕಲಬುರಗಿ ಜಿಲ್ಲಾ ಪೊಲೀಸರಿಗೆ ತಮಗೆಲ್ಲರಿಗೂ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕಾನೂನು ಸುವ್ಯವಸ್ಥೆ ಎಷ್ಟು ಹಾಳಾಗಿದೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ಇಲ್ಲಿ ಯಾರಿಗೂ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಹೊರತಾಗಿ ಈ ಸರ್ಕಾರ ಮುಸಲ್ಮಾನಿಗೆ ರಕ್ಷಣೆ ಕೊಡೋ ಕೆಲಸ ಅಂತ ಮಾಡ್ತಾ ಇದೆ. ಇವತ್ತು ಕೂಡ ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಈ ಮುಲ್ಲಾಗೆ ರಕ್ಷಣೆ ಕೊಟ್ಟಿದ್ದಾರೆ ಹೊರತಾಗಿ ನಮಗೆ ರಕ್ಷಣೆ ಕೊಟ್ಟಿಲ್ಲ ಅಂತೇಳಿ ಇವತ್ತು ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.